ಎಲ್ರಿಗೂ ನಮಸ್ಕಾರ. ಈ ಒಂದು ಬಿ ಎಮ್ ಟಿ ಸಿದು ನಿನ್ನೆ ಒಂದು ರಿಸಲ್ಟ್ ಬಂದಿದೆ. ಅಂದರೆ ಸೆಪ್ಟೆಂಬರ್ ಫಸ್ಟು ಒಂದು ಎಕ್ಸಾಮ್ಸ್ ಆಗಿತ್ತು. ಆ ಎಕ್ಸಾಮ್ಸು ಇಂಡಿವಿಜುವಲ್ ರಿಸಲ್ಟ್ಸು ಕೆ ಎಯಿಂದ ಬಿಟ್ಟಿದ್ದಾರೆ. ನಾವು ಇವತ್ತು ಕೆ ಎಗೆ ಭೇಟಿ ಮಾಡಿದ್ವಿ. ಆ ಇಂಡಿವಿಜುವಲ್ ರಿಸಲ್ಟ್ಸ್ ಬದಲು ಕಂಪ್ಲೀಟ್ ಓವರ್ ಆಲ್ ಎಲ್ಲ ಎಕ್ಸಾಮ್ಸ್ ಯಾರ್ಯಾರು ಬರ್ದಿರೋ ಅಷ್ಟು ಜನದ ರಿಸಲ್ಟ್ಸ್ ಬಿಡಿ ಅಂತಲೇ ಕೇಳಿದ್ವಿ. ಆ ಕೆ ಎ ಡೈರೆಕ್ಟ್ರು ಪ್ರಸನ್ನ ಸರ್ ಈ ನಮ್ಮ ಒಂದು ಮನವಿಗೆ ಅಕ್ಸೆಪ್ಟ್ ಮಾಡಿ ಅವ್ರು ಇವತ್ತೇ ಒಂದು ಎಲ್ಲರದು ಸೇರಿ ಒಟ್ಟಿಗೆ ರಿಸಲ್ಟ್ಸ್ ಬಿಡ್ತೀನಿ ಅಂತ ಹೇಳಿದ್ದಾರೆ. ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಕೆ ಎ ಡೈರೆಕ್ಟ್ರು ಪ್ರಸನ್ನ ಸರ್ಗೆ ಒಂದು thanks ಹೇಳಕ್ಕೆ ಇಷ್ಟಪಡ್ತೀನಿ ಮತ್ತು ಅವ್ರಿಗೆ ಧನ್ಯವಾದ ತಿಳಿಸೋಣ. ಏನಪ್ಪ ಅಂತ ಅಂದರೆ, ಈ ಒಂದು ಎಕ್ಸಾಮ್ಸು ಸೆಪ್ಟೆಂಬರ್ ಫಸ್ಟಲ್ಲಿ ಮಾಡಿದ್ದು, ಇಷ್ಟು ಬೇಗ ರಿಸಲ್ಟ್ ಬಿಟ್ಟು ಇಷ್ಟು ಟ್ರಾನ್ಸ್ಪರೆನ್ಸಿ ಮೇಂಟೈನ್ ಮಾಡೋದಕ್ಕೆ ಆ, ನಾವು ರಿಕ್ವೆಸ್ಟ್ ಮಾಡಿದ್ದೀವಿ. ಅವರು ಅದಕ್ಕೆ ಅಕ್ಸೆಪ್ಟ್ ಮಾಡಿ ಬಿಡ್ತೀನಿ ಅಂತ ಹೇಳಿದ್ದಾರೆ. ಮತ್ತು ಸಿಕ್ಸ್ ಸೆವೆಂಟಿ ಪೋಸ್ಟು ನಾವು ಒಂದು ನಾಲ್ಕು ನಿಗಮ ಮಂಡಳಿದೇನಿದೆ ಆರುನೂರ ಎಪ್ಪತ್ತು ಪೋಸ್ಟು ನಾನು ಕೇಳೋದು ಮತ್ತು ಕೆ ಇ ಇಂದ ಏನೇನೆಲ್ಲ ಕ್ಲಾರಿಫಿಕೇಶನ್ ಕೊಡಬೇಕಾಯ್ತು ಅದೆಲ್ಲ ಕೊಟ್ಟಿದ್ದಾರೆ. ಆ, ದಯವಿಟ್ಟು ನಾವು ಇಂಡಿವಿಜುವಲ್ ಡಿಪಾರ್ಟ್ಮೆಂಟ್ಗೆ ಹೋಗಿ ಆ, ಆದಷ್ಟು ಬೇಗ ರಿಸಲ್ಟ್ಸ್ ಬಿಡೋ ಒಂದು ಕೆಲಸ ಮಾಡೋಣ. ಮತ್ತು ಫೋರ್ not to exams ನಾವು ಕೇಳಿದ್ವಿ. ಆರ್ ಟೋಟಲ್ ಸಿಕ್ಸ್ ಸೆಂಟರ್ಸ್ ಇದೆ. ಆ ಸೆಂಟರ್ಸಲ್ಲಿ ನಾವು ಕಲಬುರಗಿ ಮತ್ತು ಬಿಜಾಪುರ, ಅಂದರೆ ಗುಲ್ಬರ್ಗದಲ್ಲೂ ನಾವು ಸೆಂಟರ್ಸ್ ಎರಡು ಸೆಂಟರಲ್ಲಿ ಸ್ವಲ್ಪ ಇದು ಮಾಡಬೇಡಿ ಅಂತ ಹೇಳಿದ್ವಿ. ಆ, ಆ ಒಂದು ಸೆಂಟರಲ್ಲಿ ಮೋ ಕರಪ್ಷನ್ ಆಗ್ತಾಯಿದೆ, ಸ್ವಲ್ಪ ಬ್ಲೂ ಬ್ಲೂಟೂತ್ ಹಗರಣ ಆಗ್ತಾಯಿದೆ ಅಂತಲೂ ಹೇಳಿದ್ವಿ. ಅವರು ಸ್ವಲ್ಪ ಜಾಸ್ತಿ ಪ್ರಿಕಾಷನ್ಸ್ ತೊಗೊಂಡು ಈ ಒಂದು ಎಕ್ಸಾಮ್ಸ್ನ ವೆರಿ ಸ್ಟ್ರಿಕ್ಟಾಗಿ ಎಕ್ಸಾಮ್ಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ಅಂದರೆ ಪೋಸ್ಟ್ಪೋನ್ ಆಗಲ್ಲ. ಮೂರನೇ ತಾರೀಕು ಎಕ್ಸಾಮ್ ನಡೆಯುತ್ತೆ. ಆ ಮೂರನೇ ತಾರೀಕು ದಯವಿಟ್ಟು ಎಲ್ಲರೂ ಚೆನ್ನಾಗಿ ಎಕ್ಸಾಮ್ ಮಾಡಿ. ಮತ್ತು ಪೇಪರ್ ಒನ್ಗೆ ಆ ಒಂದು ಟ್ರಾನ್ಸ್ಲೇಷನ್ನು ಒಂದೇ ಪೇಪರ್ ಬರಬೇಕಂತ ತುಂಬ ಸ್ಟೂಡೆಂಟ್ಸ್ ಕೇಳ್ತಾ ಇದ್ರಿ. ಅದನ್ನು ನಾವು ಮನವಿ ಮಾಡಿದ್ದೀವಿ. ಆ ಒಂದು ಮನವಿಗೆ ಅಕ್ಸೆಪ್ಟ್ ಮಾಡಿದ್ದಾರೆ. ಅದ್ರ ಜೊತೆ ಏನಪ್ಪ ಅಂದರೆ, ವಿಲೇಜ್ ಅಕೌಂಟೆಂಟ್ ಯಾರೆಲ್ಲ ಇಪ್ಪತ್ತೊಂಬತ್ತನೇ ತಾರೀಕು ಎಕ್ಸಾಮ್ ಬರೀತಾ ಇದ್ದೀರಾ, ಅವರಿಗೆ ಒಂದು ಆ, ಈ ಒಂದು ಕೆ ಪಿ ಎಸ್ ಸಿ ಏನು ಒಂದು ಎಕ್ಸಾಮ್ಸ್ ನಡೆಸಿದ್ರೆ ಒಂದು ಸತಿ ಎಕ್ಸಾಮ್ಸ್ ಕ್ಲಿಯರ್ ಆದರೆ ಬೇರೆ ಎಕ್ಸಾಮ್ಸ್ಗೆಲ್ಲ ಎಕ್ಸಾಮ್ಸ್ ಎಕ್ಸೆಪ್ಷನ್ ಇರುತ್ತೆ. ಅದೇ ರೀತಿ ಒಂದು ಕೆ ಎದಲ್ಲೂ ನಾವು ಈ ಒಂದು ಮನವಿನ ಕೇಳಿ ಕೊಟ್ಟಿದ್ದೀವಿ. ಆ ಈ ವಿಲೇಜ್ ಅಕೌಂಟೆಂಟ್ ಆದಮೇಲೆ ಯಾರೆಲ್ಲ ಯಾವುದೇ ಎಕ್ಸಾಮ್ಸ್ ಬರೆದ್ರು ಇದ್ರಲ್ಲಿ ಒಂದ್ಸತಿ ಪಾಸ್ ಆದರೆ ಬೇರೆ ಎಲ್ಲ ಎಕ್ಸಾಮ್ಸಲ್ಲೂ ಎಕ್ಸೆಪ್ಷನ್ ಇರುತ್ತೆ. ಈ ಒಂದು ರೂಲು ಕೆ ಎದವರು ಅಡಾಪ್ಟ್ ಮಾಡ್ಕೊತೀನಿ ಅಂತ ಹೇಳಿದ್ದಾರೆ. ನಮ್ಮ ಮನವಿಗೆ ಸ್ಪಂದಿಸ್ತೀನಿ ಅಂತ ಹೇಳಿದ್ದಾರೆ. ಮತ್ತೆ ಅದೇ ರೀತಿ ಒಂದು ಪ್ರಕಟಣೆನ ಹೊರಡಿಸ್ತೀನಿ ಅಂತ ಹೇಳಿದ್ದಾರೆ ಆಫ್ಟರ್ ಎಕ್ಸಾಮ್ಸು. ಈ ಒಂದು ನಮ್ಮ ಮನವಿಗೆ ಅಕ್ಸೆಪ್ಟ್ ಮಾಡಿದ್ದಾರೆ. ಎಲ್ಲ ಸ್ಟೂಡೆಂಟ್ಸ್ ಪರವಾಗಿ ಕೆ ಎ ಡೈರೆಕ್ಟರ್ ಪ್ರಸನ್ನ ಸರ್ಗೆ ಮತ್ತೊಮ್ಮೆ ಧನ್ಯವಾದ ತಿಳ್ಸಕ್ಕೆ ಇಷ್ಟಪಡ್ತೀನಿ. ಆ, ಮತ್ತೆ ಈ ಒಂದು ಫೈವ್ ಫಾರ್ಟಿ ಫೈವ್ ರಿಸಲ್ಟ್ಸು ಒಂದು ವಾರ ಅಂದರೆ ನಿಮ್ಗೆ ಈ ಒಂದು ಕೋರ್ಟು ಮತ್ತು ಈ ಒಂದು ರಿಸರ್ವೇಷನ್ ಇಶ್ಯೂಸ್ ಇರೋದ್ರಿಂದ ಸ್ವಲ್ಪ ಡಿಲೇ ಆಗ್ತಿದೆ. ದಯವಿಟ್ಟು ಒಂದು ವಾರ ಆ, ತಾಳ್ಮೆಯಿಂದ ಇರಿ. ಒಂದು ವಾರ ಆದಮೇಲೆ ಮತ್ತೆ ನಾವು ಆಲ್ರೆಡಿ ಪ್ರೆಸರ್ ಪ್ರೆಸರ್ ಮಾಡ್ತಾ ಇದ್ದೀವಿ. ಆದಷ್ಟು ಬೇಗ ಒಂದು P S I five forty five results ಕೂಡ ಬರುತ್ತೆ. ಅದಾದಮೇಲೆ ಒಂದು K S K S exams re exams ಆಗೋದಕ್ಕೆ ನಾವು ಆ, ಅಕ್ಟೋಬರ್ ಅಂದರೆ ಸೆಪ್ಟೆಂಬರ್ ಎರಡನೇ ತಾರೀಕು ಪ್ರತಿಭಟನೆ ಮಾಡಿದ್ವಿ. ಅವತ್ತೇ ರೀ ಎಕ್ಸಾಮ್ಸ್ ಅನೌನ್ಸ್ ಮಾಡಿದ್ರು. ಆ ಒಂದು ಎಕ್ಸಾಮ್ಸು ಡೇಟ್ ಇನ್ನೂ ಬಿಟ್ಟಿಲ್ಲ. ನಾವು ಆಲ್ರೆಡಿ ಹೇಳಿದ್ದೀವಿ, ಒಂದು ಡೇಟ್ ಸಿಗ್ತಾ ಇಲ್ಲ ಅಂತ ಹೇಳಿ ನಾವು ಮನವಿ ಮಾಡ್ಕೊಂಡಿದ್ದೀವಿ. ಈಗ ನಾಳೆ ನಾವು may be K P S ಸಿಗೆ ಭೇಟಿ ಮಾಡೋದ್ರಿದ್ದೀವಿ. ಅಲ್ಲೂ ಕೂಡ ನಾವು ಇವತ್ತು ಮೇ ಬಿ ನಾವು ಎಕ್ಸ್ ಎಕ್ಸ್ಪೆಕ್ಟ್ ಮಾಡ್ಬೋದು, ಇವತ್ತು ಒಂದು ಕೆ ಕೆ ಎಸ್ ಇಂದ ರೀ ಎಕ್ಸಾಮ್ಸ್ ಡೇಟ್ ಅನೌನ್ಸ್ ಮಾಡ್ಬೋದು ಅಂತ ಹೇಳಿ. ನೋಡೋಣ, ಕಾದ್ ನೋಡೋಣ. ಆ, ಇಲ್ಲ ಅಂತ ಹೇಳಿದ್ರೆ ನಾನು ನಾಳೆ ಹೋಗಿ ಅವರಿಗೆ ಮನವಿ ಮಾಡ್ಕೊತೀನಿ. ಆದಷ್ಟು ಬೇಗ ಒಂದು ಟೂ ಪಾಯಿಂಟ್ ಅಂದರೆ ಎರಡೂವರೆ ಲಕ್ಷ ಸ್ಟೂಡೆಂಟ್ಸ್ಗೆ, ಎರಡು ಲಕ್ಷದ ಹತ್ತು ಸಾವಿರ ಸ್ಟೂಡೆಂಟ್ಸು ವೆಯ್ಟ್ ಮಾಡ್ತಾ ಇದ್ದಾರೆ ಡೇಟ್ಗೋಸ್ಕರ. ದಯವಿಟ್ಟು ಒಂದು ಆ ಡೇಟ್ನ ಬೇಗ ಅನೌನ್ಸ್ ಮಾಡಿ ಅಂತ ಈ ವಿಡಿಯೋ ಮುಖಾಂತರ ನಾನು ಸರ್ಕಾರ ಮತ್ತು ಕೆ ಪಿ ಎಸ್ ಸಿ ಮತ್ತೊಮ್ಮೆ ಕೇಳ್ತಾ ಇದ್ದೀನಿ. ಎಲ್ಲರೂ ಚೆನ್ನಾಗಿ ಓದ್ಕೊಳ್ಳಿ. Thank you so much.